ಯಶಸ್ಸು ಮತ್ತು ವೈಫಲ್ಯ ಜೀವನದ ಪಾಠಗಳು. ವೈಫಲ್ಯವು ಅಂತ್ಯವಲ್ಲ, ಅದು ಯಶಸ್ಸಿಗೆ ದಾರಿ ತೋರಿಸುವ ಗುರು. ಪ್ರತಿಯೊಂದು ತಪ್ಪು ಒಂದು ಪಾಠ, ಅದನ್ನು ಗುರುತು ಮಾಡುವುದು ನಿನ್ನ ಜ್ಞಾನ. ಯಶಸ್ಸು ವೇಗದವರಿಗಲ್ಲ, ಸಹನೆಯವರಿಗಿದೆ. ಯಾರು ಪ್ರಯತ್ನಿಸುತ್ತಾರೋ ಅವರಿಗೆ ಸಾಧನೆ. ಸೋಲು ಒಂದು ತಾತ್ಕಾಲಿಕ ಅಡ್ಡಿ, ನಿಲ್ಲಬೇಡ, ಮುಂದೆ ಹೋಗು. ಯಶಸ್ಸು ಹಣದಲ್ಲಿಲ್ಲ, ಮನಃಶಾಂತಿಯಲ್ಲಿದೆ. ದೊಡ್ಡ ಕನಸು ಕಾಣುವವರು ಮಾತ್ರ ದೊಡ್ಡ ಸಾಧನೆ ಮಾಡುತ್ತಾರೆ. ಇತರರ ವಿಮರ್ಶೆ ನಿನಗೆ ದಾರಿ ತೋರಿಸುವುದು. ಪ್ರತಿಯೊಂದು ವಿಫಲತೆ ನಿನ್ನ ಮುಂದಿನ ಹೆಜ್ಜೆಗೆ ತಯಾರಿ. ಗೆಲುವು ಎಂದರೆ ಎಲ್ಲರಿಗಿಂತ ಮುಂದಿರುವುದು ಅಲ್ಲ, ನಿನ್ನೆಗಿಂತ ಉತ್ತಮವಾಗಿರುವುದು. ಸಮಯವನ್ನು ಗೌರವಿಸುವವನೇ ಯಶಸ್ಸನ್ನು ಗೆಲ್ಲುತ್ತಾನೆ. ಪ್ರಯತ್ನಿಸದಿದ್ದರೆ ನೀನು ಈಗಾಗಲೇ ಸೋತಂತೆ. ಯಶಸ್ಸು ತಕ್ಷಣ ಬರುವುದಿಲ್ಲ, ಅದು ಸಹನೆ ಮತ್ತು ಪರಿಶ್ರಮದ ಫಲ. ಸಣ್ಣ ಗೆಲುವುಗಳು ದೊಡ್ಡ ಜಯದ ಬೀಜ. ವೈಫಲ್ಯದಿಂದ ನಿನ್ನ ಮನಸ್ಸು ಬಲಿಷ್ಠವಾಗುತ್ತದೆ. ಶ್ರಮ ಮತ್ತು ಪ್ರಾಮಾಣಿಕತೆ ಯಶಸ್ಸಿನ ಮೂಲ. ನೀನು ನಿನ್ನದೇ ಮಾರ್ಗವನ್ನು ನಿರ್ಮಿಸು, ಇತರರ ಹೆಜ್ಜೆ ಗುರುತುಗಳನ್ನು ಅನುಸರಿಸಬೇಡ. ಆತ್ಮವಿಶ್ವಾಸವು ನಿನ್ನ ಅತ್ಯಂತ ದೊಡ್ಡ ಆಸ್ತಿ. ಸಾಧ್ಯವಿಲ್ಲ ಎನ್ನುವುದು ಒಂದು ಭ್ರಮೆ, ಪ್ರಯತ್ನಿಸಿದರೆ ಸಾಧ್ಯವೇ. ಯಶಸ್ಸಿನ ದಾರಿಯಲ್ಲಿ ತಡವಾಗಬಹುದು, ಆದರೆ ತಡೆಗಟ್ಟಲು ಯಾರಿಗೂ ಸಾಧ್ಯವಿಲ್ಲ. ಯಶಸ್ಸು ಒಂದು ದಿನದಲ್ಲಿ ಬರುವುದಿಲ್ಲ, ಆದರೆ ಪ್ರತಿದಿನದ ಪ್ರಯತ್ನದಿಂದ ಬರುವುದು. ವೈಫಲ್ಯದಿಂದ ಭಯಪಟ್ಟವರು ಯಾವತ್ತೂ ಜಯಶಾಲಿಗಳು ಆಗಲಾರರು. ಜೀವನದಲ್ಲಿ ಸವಾಲುಗಳು ಬಂದಾಗ ಅದು ನಿನ್ನ ಶಕ್ತಿ ಪರೀಕ್ಷಿಸುವ ಸಮಯ. ಯಶಸ್ಸಿಗೆ ದಾರಿ ಸರಳವಲ್ಲ, ಆದರೆ ಪ್ರಯಾಣ ಅಮೂಲ್ಯ. ನಿನ್ನ ಕನಸನ್ನು ಹಾಸ್ಯ ಮಾಡುವವರು ನಿನ್ನ ಗೆಲುವಿಗೆ ಚಪ್ಪಾಳೆ ಹೊಡೆಯುವವರು. ಶ್ರಮಕ್ಕಿಂತ ದೊಡ್ಡ ಅದೃಷ್ಟವಿಲ್ಲ. ಇತರರ ಯಶಸ್ಸನ್ನು ನೋಡಿ ಅಸೂಯೆ ಪಡಬೇಡ, ಪ್ರೇರಣೆ ಪಡೆಯಿರಿ. ಸೋಲಿನ ನಂತರವೂ ನಗು ಬರುವಂತಾದರೆ ನೀನು ನಿಜವಾದ ವಿಜಯಿ. ಯಶಸ್ಸಿನ ರಹಸ್ಯ ಪ್ರತಿದಿನದ ಸತತ ಪ್ರಯತ್ನ. ವೈಫಲ್ಯವನ್ನು ಸ್ವೀಕರಿಸುವ ಶಕ್ತಿ ಇದ್ದರೆ ನಿನ್ನ ಯಶಸ್ಸು ಖಚಿತ. ಯಾರು ನಿನ್ನನ್ನು ನಂಬದಾಗಲೂ ನಿನ್ನದೇ ಮೇಲೆ ನಂಬಿಕೆ ಇಟ್ಟು ಮುಂದುವರಿಸು. ತಪ್ಪು ಮಾಡಿದರೆ ಅದು ಕೆಟ್ಟದ್ದು ಅಲ್ಲ, ಅದನ್ನು ಮರುಕಳಿಸುವುದು ಕೆಟ್ಟದ್ದು. ಯಶಸ್ಸಿನ ಬೆಲೆ ತಾಳ್ಮೆ ಪ್ಲಸ್ ಪರಿಶ್ರಮ ಪ್ಲಸ್ ಸಮಯ. ವೈಫಲ್ಯವು ನಿನ್ನ ಒಳಗಿನ ಶಕ್ತಿ ಎಷ್ಟು ಇದೆ ಎನ್ನುವುದನ್ನು ತೋರಿಸುತ್ತದೆ. ನಿನ್ನ ಕನಸಿಗೆ ನಿನ್ನ ಪ್ರಯತ್ನವೇ ಶ್ರೇಷ್ಠವಾದ ಪ್ರಾರ್ಥನೆ. ಜಯಿಸುವ ಮೊದಲು ನಿನ್ನ ಮನಸ್ಸಿನಲ್ಲಿ ಗೆಲ್ಲು.
ವಿಫಲತೆಯ ನಂತರವೂ ನಿಲ್ಲದ ಮನಸ್ಸೇ ನಿಜವಾದ ಬಲಿಷ್ಠ. ಯಶಸ್ಸು ಪಡೆಯಲು ಆರಂಭ ಮಾಡುವುದು ಅತ್ಯಂತ ಕಷ್ಟ, ಆದರೆ ಅದೇ ಮುಖ್ಯ. ನಿನ್ನ ಪ್ರಯತ್ನದ ಮೇಲೆ ವಿಶ್ವಾಸ ಇಟ್ಟು ಮುಂದುವರಿದರೆ ಫಲ ಖಚಿತವಾಗಿ ಸಿಗುತ್ತದೆ. ಸಣ್ಣ ಪ್ರಯತ್ನಗಳಿಗೂ ಮೌಲ್ಯ ಇದೆ, ಅವು ದೊಡ್ಡ ಫಲವನ್ನು ತರಬಲ್ಲವು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.